ಶೇ, ಈತ್ ಪೊರ್ತಾನು ಮಾರೆ, ಈ ಓಡೆ ಪೋತೆ ಮಾರೆ, ಸಾವು ತೋಜುಲು ನಿಜ ಕರ್ಮ. ದಾದ ಮಾರೆ, ನುಂಗಿದಿನ ನಂಗದಲೇ ಕಾತಾತ.
ಬಂಜಿ ಬೇನೆ ಮನಸ ದಾನೆ ಗೊತ್ತಿಲ್ಲ, ಬುಲ್ಪುಡು ತಿಂತಲ್ಲ ಬಂಜಿ ಬೇನೆ.
ಅತ್ತು ನಿನ್ನ ಫ್ರೆಂಡ್ ಎರೆತ್ತಲ್ಲ ಒಂದು ಪಂಡತ ಮುರಣಿ, ಅಲ್ಲಿ ಡಾಕ್ಟರ್ ಕಲ್ಪುನಿ, ಅಲ್ಲಿ ಮರ್ದೇತ ನೋಡಿತ್ತು ಮಾರೆ.
ಅಲ್ಲಿ ಕರ್ಮ ಡಾಕ್ಟರ್ ಕಲ್ಪುಂಡು. ಅಲ್ಲಿ ಒಂಜಿ ಸರಿಗಟ್ಟ ಶೀತದ ಮಾತ್ರೆ ಇರುತ್ತೆ, ಜಾಲಿಂಜ ಡಾಕ್ಟರ್ ಕಲ್ಪುಂಡು. ಬೊಕ ಒಂಜಿ ಅಲ್ನ ಕೈತರೆ ಹೂವೇ ಸೀಕು ಮಾಡದು ಮರ್ದು ಬೋಂಡಲ್ಲ, ಅಲ್ಲ ಒಂಜೇ ಮಾತ್ರೆ, ಡೋಲೋ 650.
ನನ್ನ ಯಾನ್ ಲಂಚನೆ ಮಾರೆ, ಯಾನ್ ಒಂಜಿ ಡಾಕ್ಟರ್ ಅವಡು, ಡಾಕ್ಟರ್ ಆತುಂಡ ಮಾತ ಸೀಕುಗಳು ಯಾನ್ ಮರ್ದು ನಾಡ್ದು ಬರ್ಪೆ ತೂಲ ಬಿಡ್ತು.
<laughs> ನಿಕ್ ಮಾತ ಸೀಕುಗಳ ಮರ್ದು ನಾಡ್ದು ಬರ್ತದೆ, ಅಂಡ ರಡ್ಡು ಸೀಕು ಗಾಪುಜಿ. ಒಂಜಿ VIP ನಕುಲು ಜೈಲಿಗೆ ಓದಿ ಪುನಗ ಬರ್ಪಿನ ತಿಗಲೆ ಬೇನೆ, ಬೊಕೊಂಜಿ ಜೋಕುಲು ಶಾಲೆಗೆ ರಜೆ ಅನ್ಪುನಗ ಬರ್ಪಿನ ಬಂಜಿ ಬೇನೆ. ಸರ್ ನಮಸ್ತೆ, ನಿಮ್ಮ ಹತ್ರ ಒಂದು ಸಮಸ್ಯೆ ಕೇಳಲಿಕ್ಕಿತ್ತು.
ಯಾವುದು?
ನಾನು ನಮ್ಮ ಮನೆಯ ಜಾಗದಲ್ಲಿ ಒಂದು ನೆಕ್ಕರೆ ಕುಕ್ಕುದ ದೈಯನ್ನು ನಟ್ಟಿದ್ದೆ ಸರ್. ನಮ್ಮ ಪಕ್ಕದ ಮನೆಯ ಪೊಂಜ ಉಂಟಲ್ಲ, ನಾನು ನೆಟ್ಟಿದ್ದ ಕುಕ್ಕುದ ದೈಯನ್ನು ಕರೆದು ಅಲ್ಲಿ ಅವರು ಗೋಂಗುದ ದೈಯನ್ನು ನೆಟ್ಟಿದ್ದು ಸರ್.
ನಾವು ಅದರ ವಿರುದ್ಧನೇ, ಅನ್ಯಾಯದ ವಿರುದ್ಧನೇ ಹೋರಾಟ ಮಾಡೋದು.
ನಾನು ಯಾವಾಗಲಿಂದ ಹೋರಾಟ ಮಾಡ್ತಿದ್ದೇನೆ ಸರ್. ಅವರ ಗೋಂಗಿನ ದೈಯಲ್ಲಿ ಗೋಂಕಾಗಿದೆ ಹೊರತು ನನಗೆ ನ್ಯಾಯ ಸಿಗಲಿಲ್ಲ. ಅದು ಬಜ್ಜಿ ತಗಲು ಬಜ್ಜಿ ಪೊಂಜು ಸರ್. ಅಬ್ಬಾ, ಬಾಯಿ ಬಿಟ್ಟರೆ ಸಾಕು, ಬೆಜಕ್ರೆ ಪಕ್ಕಿ ಆದರೂ ಆಗ್ಬೋದು, ಆ ಪೊಂಜು ಅಲ್ಲ. ಮೊನ್ನೆ ನಮ್ಮ ಮನೆಯ ಜಾಗಕ್ಕೆ 4 ಗೋಂಕು ಬಿದ್ದಿತ್ತು, ಅದನ್ನು ನಾನು ತಂದದ್ದು.
ಯಾವನು ಕೇಳಕ್ಕೆ?
ನಮ್ಮ ಅಜ್ಜ ಇದ್ದಾರಲ್ವ, ಅವರಿಗೆ ಗಂಟು ಬೇನೆ ಸರ್. ಸರ್ತ ನಡೀಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಈ ಗೋಂಕಿನಿಂದ ರಸ ತೆಗೆದು ಕೊಟ್ಟೆ. ಈಗ ನಡೆಯುವುದಿರಲಿ. ಮೊನ್ನೆ ಒಂದು ಮದ್ರಂಗಿಯಲ್ಲಿ ಸುರುವಿನಿಂದ ಲಾಸ್ಟ್ ತನಕ ಅವರದ್ದೇ ಕೊಲ್ಪು ಡ್ಯಾನ್ಸ್. ಆಳು ಏನಂತದ್ದು ಪಣೊಂದೇ ಇತ್ತಲ್ಲ, ಈರು ತುಯ್ಯರೆ ಚಂದ್ರಲೇಖ ತೋಜುವಾರು, ಚಂದ್ರಲೇಖ ತೋಜುವಾರು. ಎಂಕಾಲಿತೆ ಬಲ್ತದ್ದು ಪೋಯಿನರ್ದಕ್ಕನೆ ಗೊತ್ತಾಯಿನಿ. ಆಳು ಪಣೊಂದಿತ್ತಿನಿ ಆಕಾಶಡಿ ಪುನಃ ಚಂದ್ರ ಎತ್ತು ಅಲ್ಲ ನಿರೆಕರೆದ ಚಂದ್ರೇನಿ. ಬಲೆ ಬಾಬಾ ರಡ್ಡು ಉಗ್ಗ ಉಂಕ.
ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಹಲೋ.
ಹಾಂ ಹಲೋ, ಹಾಂ ಪಲ್ಲೆ.
ಈಲ ಮುರ ನೀ ರೀಲ್ಸ್ ಮಂತಾತ?
ಓ ರೀಲ್?
ಅವ್ವಿ ಕರಿಮಣಿ ಮಾಲೀಕ ನೀನಲ್ಲ.
ಓ ಅವ್ವಾ, ಅವೇನು ಟ್ರೆಂಡಿಂಗ್ ಮಂತಿನ ಅತೆ.
ನಿನ್ನ ಟ್ರೆಂಡಿಂಗ್ ಇಡು ಎನ್ನ ಎಂಡಿಂಗ್ ಆವಂದತ.
ಈರ್ ದಾದೆ?
ಈತೆ ಓಲ್ಲ.
ಆ ಯಾನ್ ಪಿದಡ್ ಒಂದಿತ್ತೆ.
ದೂರ ಪಿದಡ್ನು?
ಒಂಜಿ ಐಟಮ್ ಪದ ಬರೆತುಂಡು, ಅಂಚ ಪೇಟೆಗೆ ಪಿದಡ್ ಒಂದಿಲ್ಲ.
ದಾದ ಐಟಮ್?
ಅವೇ ಎಲಿ ಪಸನಗ.
ಎಲಿ ಪಸನನ ದಾಯಿಗ್?
ಏಲಿಕ್ ದೀಯರ?
ಕಾಲ್ವಾಸಿ ಎಲಿಕ್ ದೀದು ಮುಕ್ಕಾಲ್ವಾಸಿ ಎಂಕ್ ದೀವಯಾತ.